ಬೆಳಗ್ಗಿಂದ ಒಂದು ಗಿರಾಕಿ ಇಲ್ಲ. ಹಿಂಗೆ ಆದರೆ ಆಟೋಗೆ ನನ್ನ ಗ್ಯಾಸ್ ಹಾಕ್ಕೊಂಡೇ ಓಡಿಸ್ಬೇಕು.
ಸರ್, ಮೈಸೂರಿಗೆ ಹೋಗ್ಬೇಕಾಗಿತ್ತು.
ಮೈಸೂರ್ಗ ರಿಟರ್ನ್ ಯಾವಾಗ ಸರ್?
ಅಲ್ಲೆಲ್ಲ ಕೆಲಸ ಮುಗಿಸ್ಕೊಂಬರೋಷ್ಟರಲ್ಲಿ ಒಂದು ವಾರ ಆಗುತ್ತೆ ಸರ್.
ಒಂದು ವಾರ ಆಗುತ್ತಾ? ಹೋಗೋಣ ಬನ್ನಿ ಸರ್.
ಆದರೆ ಒಂದು ರಿಕ್ವೆಸ್ಟ್ ಸರ್, ನಮ್ಮ ಫ್ರೆಂಡ್ ಬರೋಷ್ಟರಲ್ಲಿ ಒಂದು ಹತ್ತು ನಿಮಿಷ ಆಗುತ್ತೆ, ಅವ್ನು ಬಂದಾದ್ಮೇಲೆ ಹೋಗ್ಬೋದಾ?
ಏನು ಹೇಳಿ? ಅಯ್ಯೋ, ಹತ್ತು ನಿಮಿಷ ಏನು ಸರ್, ಅರ್ಧ ಗಂಟೆ ಬೇಕಾದ್ರೆ ಕಾಯೋಣ ಬನ್ನಿ, ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ.
ಹತ್ತು ನಿಮಿಷ ಸರ್, ಬಂದ್ಬಿಡ್ತಾರೆ, ಹೋಗ್ಬಿಡೋಣ.
ಆಯ್ತಾಯ್ತು, ವೇಟ್ ಮಾಡೋಣ.
ಸರ್, ಒಂದು ವಾರ ಲೋಕಲಲ್ಲಿ ಇನ್ವಿಟೇಷನ್ ಹಂಚಕ್ಕೆ ಹೋಗ್ಬೇಕಿತ್ತು, ಬಾಡಿಗೆ ಬರ್ತೀರಾ?
ಲೋಕಲ್ ಬಾಡಿಗೆನಾ? ಅದೇ ಇಲ್ಲ ಕಣ್ರಿ, ನಾವೇನಿದ್ರಲ್ಲ ಹೈವೇ ಹೈವೇನಲ್ಲಿ ಜುರ್ರ ಅಂತ ಹೋಗ್ತಾ ಇರಬೇಕು. ಲಾಂಗ್ ಲಾಂಗು, ಬರೀ ಲಾಂಗ್ ಇದ್ರೆ ಹೇಳಿ ಬರ್ತೀನಿ.
ನಾನು ಬೇರೆ ನೋಡ್ತೀನಿ ಬಿಡಿ.
ಆಯ್ತಾಯ್ತು, ನೋಡ್ಕೊ ಹೋಗ್ರಿ.
ಸರ್, ಜಯನಗರ ಹೋಗ್ಬೇಕು, ಬರ್ತೀರಾ?
ಜಯನಗರನ? ಇಲ್ಲ ಸರ್, ನಾವೇನಿದ್ರು ಎಲ್ಲ ಲಾಂಗೆ, ನೀವು ಬೇರೆ ಯಾರನ್ನ ನೋಡ್ಕೊಳ್ಳಿ ಹೋಗ್ರಿ.
ಇಲ್ಲೇ ಇಲ್ಲೇ ಆಟೋ ಸ್ಟ್ಯಾಂಡಲ್ಲಿ ಇದ್ದೀನೋ, ಇನ್ನೂ ಬರೋದು ಎಷ್ಟೊತ್ತಾಗುತ್ತೆ?
ಎಲ್ಲ ಕೆಲಸದ ಮೇಲೆ ಹೋಗಿದ್ದೆ ಕಣ, ಲೇಟ್ ಆಗೋಯ್ತು. ಒಂದು ಕೆಲಸ ಮಾಡ, ನೀನು ಡೈರೆಕ್ಟಾಗಿ ಬಸ್ ಸ್ಟ್ಯಾಂಡ್ಗೆ ಬಂದ್ಬಿಡು, ನಾನು ಅಲ್ಲಿಗೆ ಬಂದ್ಬಿಡ್ತೀನಿ, ಓಕೆನಾ?
ಹ್ಞೂ ಸರಿ ಆಯಿತು, ಅಲ್ಲೇ ಇರು, ಬಸ್ ಸ್ಟ್ಯಾಂಡ್ಗೆ ಬರ್ತೀನಿ. ಹಾಂ ನಡಿ ಸರಿ, ಹೋಗೋಣ.
ಸರ್, ಏನು ಬಸ್ ಸ್ಟ್ಯಾಂಡು ಅದು ಇದು ಅಂತ ಇದ್ರೆ?
ಹ್ಞೂ, ಮೈಸೂರಿಗೆ ಹೋಗ್ಬೇಕಂದ್ರೆ ಬಸ್ ಸ್ಟ್ಯಾಂಡ್ಗೆ ಹೋಗ್ಬೇಕಲ್ಲ ಸರ್.
ಹಂಗಾದ್ರೆ ಮೈಸೂರಿಗೆ ಆಟೋದಲ್ಲಿ ಹೋಗಲ್ವಾ?
ಆಟೋದಲ್ಲಿ ಯಾರಾದರೂ ಮೈಸೂರಿಗೆ ಹೋಗ್ತಾರಾ ಸರ್?
ನಿನ್ನ ನಂಬ್ಕೊಂಡು ವಾರದ ಬಾಡಿಗೆ, ದಿನದ ಬಾಡಿಗೆ ಎಲ್ಲ ಬಿಟ್ಟಲ್ಲೋ, ಅಯ್ಯೋ.